ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ ಎನ್ನುವುದು ವಿವಿಧ ದೇಶಗಳನ್ನು ಒಳಗೊಂಡಿರುವ ಒಂದು ಜಂಟಿ ಪ್ರಯತ್ನವಾಗಿದೆ. ಬಾಹ್ಯಾಕಾಶದಲ್ಲಿ ಮಾನವರು ನಿರ್ಮಿಸಿರುವ ಅತ್ಯಂತ ದೊಡ್ಡ ವಸ್ತು ಎಂಬ ಹೆಗ್ಗಳಿಕೆಗೆ ಈ ಬಾಹ್ಯಾಕಾಶ ನಿಲ್ದಾಣ ಪಾತ್ರವಾಗಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಐಎಸ್ಎಸ್ ಮುಖ್ಯ ರಚನೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹನ್ನೊಂದರ ನಡುವೆ ನಿರ್ಮಿಸಲಾಯಿತು. ಆದರೆ ಬಾಹ್ಯಾಕಾಶ ನಿಲ್ದಾಣ ನೂತನ ಯೋಜನೆಗಳು ಮತ್ತು ಪ್ರಯೋಗಗಳ ಮೂಲಕ ಇಂದಿಗೂ ವಿಕಾಸ ಹೊಂದುತ್ತಲೇ ಸಾಗುತ್ತಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ನವೆಂಬರ್ ಎರಡು, ಎರಡು ಸಾವಿರದ ಎರಡರ ಬಳಿಕ ಗಗನಯಾತ್ರಿಗಳು ನಿರಂತರವಾಗಿ ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಾಸಿಸುತ್ತಲೇ ಬಂದಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಮಾಲೀಕತ್ವ ಯಾವುದೇ ಒಂದು ದೇಶದ ಬಳಿ ಇಲ್ಲ. ಬದಲಿಗೆ ಅದನ್ನು ಒಂದು ಸಹಕಾರಿ ಕಾರ್ಯಕ್ರಮದಡಿ ನಿರ್ವಹಿಸಲಾಗುತ್ತದೆ. ವಿವಿಧ ದೇಶಗಳು ಬಾಹ್ಯಾಕಾಶ ನಿಲ್ದಾಣಕ್ಕೆ ತಂತ್ರಜ್ಞಾನ, ಹೂಡಿಕೆ ಮತ್ತು ಪ್ರಾವೀಣ್ಯತೆಯಲ್ಲಿ ಕೊಡುಗೆ ನೀಡುತ್ತಿದ್ದು ಅದರಿಂದ ಲಭಿಸುವ ಪ್ರಯೋಜನಗಳನ್ನು ಹಂಚಿಕೊಳ್ಳುತ್ತಿವೆ. ಐಎಸ್ಎಸ್ ಎನ್ನುವುದು ಹದಿನೈದು ದೇಶಗಳ ಜಂಟಿ ಸಹಯೋಗದ ಯೋಜನೆಯಾಗಿದೆ. ನಾಸಾ ಅಂದರೆ ಅಮೆರಿಕ, ರಾಸ್ ಕಾಸ್ಮೋಸ್ ಅಂದರೆ ರಷ್ಯಾ, ಇಎಸ್ಎ ಅಂದರೆ ಯುರೋಪ್, ಜಾಕ್ಸಾ ಅಂದರೆ ಜಪಾನ್ ಮತ್ತು ಸಿಎಸ್ಎಸ್ಎ ಅಂದರೆ ಕೆನಡಾ ಐಎಸ್ಎಸ್ಗೆ ಪ್ರಮುಖ ಕೊಡುಗೆಗಳನ್ನು ನೀಡುತ್ತವೆ. ಆಕ್ಸಿಯಮ್ ಸ್ಪೇಸ್ನಂತಹ ಸಂಸ್ಥೆಗಳ ಮೂಲಕ ಖಾಸಗಿ ಗಗನಯಾತ್ರಿಗಳು ಸಹ ಐಎಸ್ಎಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರಡಿಯಲ್ಲಿ ಯುಎಇಯಂತಹ ರಾಷ್ಟ್ರಗಳು ಆಗಾಗ ತಮ್ಮ ಗಗನಯಾತ್ರಿಗಳನ್ನು ಕಳಿಸಿಕೊಡುತ್ತಾರೆ. ಐಎಸ್ಎಸ್ ಎರಡು ಸಾವಿರದ ಮೂವತ್ತರ ತನಕ ಕಾರ್ಯನಿರ್ವಹಿಸಲು ಅನುಮತಿಯನ್ನು ಹೊಂದಿದೆ. ಆದರೆ ರಷ್ಯಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಳಿಕ ಐಎಸ್ಎಸ್ನಿಂದ ಹೊರಬಂದು ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ತನ್ನದೇ ಆದ ರಷ್ಯನ್ ಆರ್ಬಿಟಲ್ Space Station ನಿರ್ಮಿಸುವ ಗುರಿಯನ್ನು ಹೊಂದಿದೆ. ಎರಡು ಸಾವಿರದ ಮೂವತ್ತರ ಬಳಿಕ ಐಎಸ್ಎಸ್ಗೆ ಏನಾಗಲಿದೆ ಎನ್ನುವುದು ಇನ್ನೂ ಅನಿಶ್ಚಿತವಾಗಿದೆ. ಒಂದೋ ಐಎಸ್ಎಸ್ ಅನ್ನು ಕಕ್ಷೆಯಿಂದ ಕೆಳಗಿಳಿಸಬಹುದು ಅಥವಾ ಭವಿಷ್ಯದ ವಾಣಿಜ್ಯಿಕ ಬಾಹ್ಯಾಕಾಶ ನಿಲ್ದಾಣದ ರೀತಿಯಲ್ಲಿ ಅದನ್ನು ಮರು ರೂಪಿಸಬಹುದು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಾರ್ಯಾಚರಣೆಗಳಿಗೆ ನಾಸಾ ಪ್ರತಿ ವರ್ಷವೂ ಮೂರು ಬಿಲಿಯನ್ ಡಾಲರ್ ಅಂದರೆ ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿ ಮೊತ್ತವನ್ನು ಹೂಡಿಕೆ ಮಾಡುತ್ತದೆ. ಇದು ಐಎಸ್ಎಸ್ನ ಮಾನವ ಸಹಿತ ಬಾಹ್ಯಾಕಾಶ ಯೋಜನೆಗಳ ಮೂರನೇ ಒಂದು ಭಾಗವಾಗಿದೆ. ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಐಎಸ್ಎಸ್ನ ಇಪ್ಪತ್ತೆರಡು ದೇಶಗಳ ಎರಡ್ನೂರ ಎಂಬತ್ಮೂರು ಜನರಿಗೆ ವಾಸ್ತವ್ಯ ಕಲ್ಪಿಸಿತ್ತು. ಅವರಲ್ಲಿ ಗಗನಯಾತ್ರಿಗಳು ಮತ್ತು ಖಾಸಗಿ ಭಾಗಿದಾರರು ಸೇರಿದ್ದರು. ಇಲ್ಲಿಯ ತನಕ ಭಾರತದ ಪೌರತ್ವ ಹೊಂದಿರುವ ಯಾವುದೇ ಗಗನಯಾತ್ರಿ ಬಾಹ್ಯಾಕಾಶಕ್ಕೆ ತೆರಳಿಲ್ಲವಾದರೂ ಭಾರತೀಯ ಮೂಲದ Sunita Williams ನಾಸಾದ ಗಗನಯಾತ್ರಿಯಾಗಿದ್ದಾರೆ. ಐಎಸ್ಎಸ್ಗೆ ಕೊಡುಗೆ ನೀಡುವ ಪ್ರಮುಖ ರಾಷ್ಟ್ರಗಳು: ನಾಸಾ ಅಮೆರಿಕ. ಮಾಡ್ಯೂಲ್ಗಳು, ತಂತ್ರಜ್ಞಾನವನ್ನು ಒದಗಿಸಿ ಕಾರ್ಯಾಚರಣೆಗಳನ್ನು ನಿರ್ವಹಿಸುತ್ತದೆ. ರಾಸ್ಕಾಸ್ಮೋಸ್ ಅಂದರೆ ರಷ್ಯಾ. ಇದು ರಾಕೆಟ್ಗಳು, ಪ್ರೊಪಲ್ಷನ್ ವ್ಯವಸ್ಥೆಗಳು ಮತ್ತು ಜೀವ ಬೆಂಬಲ ಉಪಕರಣಗಳನ್ನು ಒದಗಿಸುತ್ತದೆ. ಇಸಿಎ, ಸಿಎಸ್ಎ ಮತ್ತು ಜಾಕ್ಸಾ. ಪ್ರಯೋಗಾಲಯ ಮಾಡ್ಯೂಲ್ಗಳನ್ನು, ರೋಬೋಟಿಕ್ ಸಿಸ್ಟಮ್ಗಳು ಮತ್ತು ಸಂಶೋಧನೆಗಳನ್ನು ಒದಗಿಸುತ್ತದೆ. ಈ ರೀತಿ ವಿವಿಧ ದೇಶಗಳು ತಂಡವಾಗಿ ಕಾರ್ಯನಿರ್ವಹಿಸುವುದರಿಂದ ವೈಜ್ಞಾನಿಕ ಅನ್ವೇಷಣೆಗಳು ಮತ್ತು ಅಂತಾರಾಷ್ಟ್ರೀಯ ಸಹಕಾರವನ್ನು ವೃದ್ಧಿಸಲು ಸಾಧ್ಯವಾಗುತ್ತದೆ. ಐಎಸ್ಎಸ್ ಗಾತ್ರ ಮತ್ತು ವಿನ್ಯಾಸ. ಗಾತ್ರ ತುದಿಯಿಂದ ತುದಿಗೆ ಮುನ್ನೂರ ಐವತ್ತಾರು ಅಡಿ ಅಂದರೆ ನೂರ ಒಂಬತ್ತು ಮೀಟರ್. ತೂಕ ಭೇಟಿ ನೀಡುವ ಬಾಹ್ಯಾಕಾಶ ನೌಕೆಗಳ ಹೊರತಾಗಿ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತೈದು ಪೌಂಡುಗಳು ಅಂದರೆ ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತೈದು ಕೆಜಿ. ಸೌರ ಫಲಕಗಳು ಒಂದು ಎಕರೆಯಷ್ಟು ವ್ಯಾಪ್ತಿಯನ್ನು ಹೊಂದಿದೆ. ವಾಸಯೋಗ್ಯ ವ್ಯಾಪ್ತಿ ಹದಿಮೂರು ಸಾವಿರದ ಆರುನೂರ ತೊಂಬತ್ತಾರು ಘನ ಅಡಿಗಳು ಸಿಬ್ಬಂದಿಗಳಿಗೆ ಪೂರಕವಾಗಿವೆ. ವ್ಯವಸ್ಥೆಗಳು ಏಳು ಮಲಗುವ ಸ್ಥಳಗಳು, ಎರಡು ಸ್ನಾನದ ಕೊಠಡಿಗಳು, ಒಂದು ಜಿಮ್ ಮತ್ತು ಭೂಮಿಯ ಮುನ್ನೂರ ಅರವತ್ತು ಡಿಗ್ರಿ ನೋಟವನ್ನು ಒದಗಿಸುವ ಒಂದು ಗುಮ್ಮಟವನ್ನು ಹೊಂದಿದೆ. ಐಎಸ್ಎಸ್ ಕಕ್ಷೆ ಮತ್ತು ನೋಟ. ಎತ್ತರ ಭೂಮಿಯಿಂದ ಎರಡ್ನೂರ ಐವತ್ತು ಮೈಲಿ ಎತ್ತರದಲ್ಲಿ ಅಂದರೆ ನಾಲ್ಕುನೂರ ಎರಡು ಕಿಲೋಮೀಟರ್. ಕಕ್ಷೀಯ ವೇಗ ಪ್ರತಿ ಗಂಟೆಗೆ ಹದಿನೇಳು ಸಾವಿರದ ಐನೂರು ಮೈಲಿ ಅಂದರೆ ಪ್ರತಿ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್. ಐಎಸ್ಎಸ್ ಭೂಮಿಯ ಸುತ್ತಲೂ ಪ್ರತಿ ತೊಂಬತ್ತು ನಿಮಿಷಗಳಿಗೆ ಒಂದು ಪರಿಭ್ರಮಣೆಯನ್ನು ಪೂರ್ಣಗೊಳಿಸುತ್ತದೆ. ಪ್ರತಿ ದಿನವೂ ಕ್ರಮಿಸುವ ಅಂತರ ಭೂಮಿಯಿಂದ ಚಂದ್ರನಲ್ಲಿಗೆ ತೆರಳಿ ಅಲ್ಲಿಂದ ಮರಳಿ ಭೂಮಿಗೆ ತಲುಪುವಷ್ಟು ಅಂತರ. ವೀಕ್ಷಣಾ ಸಾಧ್ಯತೆ ಮುಸ್ಸಂಜೆ ಅಥವಾ ಮುಂಜಾನೆಯ ಸಮಯದಲ್ಲಿ ಐಎಸ್ಎಸ್ ಪ್ರಕಾಶಮಾನವಾಗಿ ಸಂಚರಿಸುವ ಚುಕ್ಕಿಯಂತೆ ಕಾಣಿಸುತ್ತದೆ. ಸಾಮಾನ್ಯವಾಗಿ ಇದು ಶುಕ್ರ ಗ್ರಹದಷ್ಟು ಪ್ರಕಾಶಮಾನವಾಗಿ ಕಾಣುತ್ತದೆ.
ಗಗನಯಾತ್ರಿಗಳು ಹೇಗೆ ಐಎಸ್ಎಸ್ಗೆ ತೆರಳುತ್ತಾರೆ ಎಂಬುದನ್ನು ನೋಡೋಣ. ಗಗನಯಾತ್ರಿಗಳು ಸ್ಪೇಸ್ ಎಕ್ಸ್ ಸಂಸ್ಥೆಯ ಕ್ರೂ ಡ್ರ್ಯಾಗನ್ ಅಥವಾ ರಷ್ಯಾದ ಸೋಯುಜ್ ಬಾಹ್ಯಾಕಾಶ ನೌಕೆಯನ್ನು ಬಳಸಿಕೊಂಡು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪುತ್ತಾರೆ. ಎರಡು ಸಾವಿರದ ಹನ್ನೊಂದಕ್ಕೂ ಮುನ್ನ ನಾಸಾದ space ಶಟಲ್ ಯೋಜನೆ ಗಗನಯಾತ್ರಿಗಳ ಪ್ರಾಥಮಿಕ ಸಾಗಾಣಿಕಾ ವ್ಯವಸ್ಥೆಯಾಗಿತ್ತು. ಅದು ಕೊನೆಗೊಂಡ ಬಳಿಕ ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಕಾರ್ಯಾಚರಣೆ ಆರಂಭಿಸುವ ತನಕ ರಷ್ಯಾದ ಸೋಯುಜ್ ಬಾಹ್ಯಾಕಾಶ ನೌಕೆ ಏಕೈಕ ಆಯ್ಕೆಯಾಗಿತ್ತು. ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಅಭಿವೃದ್ಧಿ ಹೊಂದುತ್ತಿರುವ ಇನ್ನೊಂದು ಬಾಹ್ಯಾಕಾಶ ನೌಕೆಯಾಗಿದ್ದು, ಇದರ ಅಭಿವೃದ್ಧಿ ಬಹಳಷ್ಟು ವಿಳಂಬವನ್ನು ಎದುರಿಸಿದೆ. Sunita Williams ಅವರನ್ನು ಒಳಗೊಂಡ ಯೋಜನೆಯಲ್ಲೂ ಸ್ಟಾರ್ ಲೈನರ್ ಹಿನ್ನಡೆ ಅನುಭವಿಸಿದೆ. ಗಗನಯಾತ್ರಿಗಳು ಅಂದಾಜು ಆರು ತಿಂಗಳುಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಮಯ ಕಳೆಯುತ್ತಾರೆ. ಅವರು ವೈಜ್ಞಾನಿಕ ಸಂಶೋಧನೆಗಳು, ನಿಲ್ದಾಣ ನಿರ್ವಹಣೆ ಮತ್ತು ಬಾಹ್ಯಾಕಾಶಗಳ ನಡಿಗೆಗಳನ್ನು ಸ್ಪೇಸ್ವಾಕ್ ನಡೆಸುತ್ತಾರೆ. ಅವರ ಪ್ರಮುಖ ಚಟುವಟಿಕೆಗಳೆಂದರೆ ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ದೈಹಿಕ ಸಾಮರ್ಥ್ಯವನ್ನು ರಕ್ಷಿಸಲು ಪ್ರತಿದಿನವೂ ಎರಡು ಗಂಟೆಗಳ ಕಾಲ ವ್ಯಾಯಾಮ ನಡೆಸುತ್ತಾರೆ. ಶೈಕ್ಷಣಿಕ ಮತ್ತು ಮಾಧ್ಯಮ ಔಟ್ರೀಚ್ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅನುಭವಗಳನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಹಂಚಿಕೊಳ್ಳುತ್ತಾರೆ. ಸಣ್ಣ ಅವಧಿಯ ಭೇಟಿಗಳಲ್ಲಿ ಗಗನಯಾತ್ರಿಗಳು ತಮ್ಮ ಬಾಹ್ಯಾಕಾಶ ನೌಕೆಯ ಒಳಗೂ ನಿದ್ರಿಸಬಹುದು ಅಥವಾ ಬಾಹ್ಯಾಕಾಶ ನಿಲ್ದಾಣದೊಳಗೆ ಬೇರೆ ಜಾಗವನ್ನು ಹೊಂದಬಹುದು. ಅವರು ತಾವು ತೇಲುವುದನ್ನು ತಡೆಯಲು ತಮ್ಮನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಂಶೋಧನೆ ನಡೆಸುವುದು ಮತ್ತು ನಿಲ್ದಾಣದ ನಿರ್ವಹಣೆ ಗಗನಯಾತ್ರಿಗಳ ಜವಾಬ್ದಾರಿಯಾಗಿದೆ. ಕೆಲವೊಂದು ಬಾರಿ ಬಾಹ್ಯಾಕಾಶ ನಿಲ್ದಾಣ ಅತಿಯಾಗಿ ಬಿಸಿಯಾಗದಂತೆ ತಡೆಯಲು ಅವಶ್ಯಕವಾದ ಅಮೋನಿಯಾ ಕೂಲಿಂಗ್ ವ್ಯವಸ್ಥೆಯ ದುರಸ್ತಿಯನ್ನು ಗಗನಯಾತ್ರಿಗಳು ನಡೆಸುತ್ತಾರೆ. ಐಎಸ್ಎಸ್ನಲ್ಲಿ ರಷ್ಯಾದ ಪಾತ್ರ. ರಷ್ಯಾ ಐಎಸ್ಎಸ್ನಲ್ಲಿ ಪ್ರಮುಖ ಸಹಯೋಗಿಯಾಗಿದೆ. ಆದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉಕ್ರೇನ್ ಯುದ್ಧ ಆರಂಭಗೊಂಡ ಬಳಿಕ ಸಂಬಂಧಗಳು ಬದಲಾಗುತ್ತಾ ಬಂದವು. ಬಹಳಷ್ಟು ಬಾಹ್ಯಾಕಾಶ ಸಹಭಾಗಿತ್ವಗಳು ಯುದ್ಧದ ಪರಿಣಾಮವಾಗಿ ಕೊನೆಗೊಂಡರೂ ನಾಸಾ ಮತ್ತು ರಾಸ್ ಕಾಸ್ಮೋಸ್ ಸಂಸ್ಥೆಗಳು ಐಎಸ್ಎಸ್ ಯೋಜನೆಯಲ್ಲಿ ಜೊತೆಯಾಗಿ ಕಾರ್ಯಾಚರಿಸುತ್ತಿವೆ.
ಐಎಸ್ಎಸ್ ಒಂದು ಪರಸ್ಪರ ಅವಲಂಬಿತ ವ್ಯವಸ್ಥೆಯಾಗಿದ್ದು, ಅದನ್ನು ಅಮೆರಿಕ ಮತ್ತು ರಷ್ಯಾದ ಭಾಗ ಎಂದು ವಿಭಜಿಸಲು ಸಾಧ್ಯವಿಲ್ಲ. ಅಮೆರಿಕ ಐಎಸ್ಎಸ್ಗೆ ಶಕ್ತಿಯನ್ನು ಒದಗಿಸಿದರೆ, ರಷ್ಯಾ ಪ್ರೊಪಲ್ಷನ್ ವ್ಯವಸ್ಥೆಯನ್ನು ನಿರ್ವಹಿಸುತ್ತದೆ. ಅಮೆರಿಕದ ಬಾಹ್ಯಾಕಾಶ ನೌಕೆ ಸ್ವತಂತ್ರವಾಗಿ ಕಕ್ಷೀಯ ಸರಿಹೊಂದುವಿಕೆಯನ್ನು ನಡೆಸಲು ಸಾಧ್ಯವೇ ಎಂದು ಪರಿಶೀಲಿಸಲಾಗುತ್ತಿದೆ. ಒಟ್ಟಾರೆಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಜಾಗತಿಕ ಸಹಕಾರ, ಆಧುನಿಕ ವಿಜ್ಞಾನ, ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶ ಅನ್ವೇಷಣೆಯ ಸಂಕೇತವಾಗಿದೆ. ಒಂದು ವೇಳೆ ಭವಿಷ್ಯದಲ್ಲಿ ಐಎಸ್ಎಸ್ ಅನ್ನು ಕೆಳಗಿಳಿಸಿದರೆ ಅಥವಾ ಮರುಬಳಕೆ ಮಾಡಿದರೆ ಅಥವಾ ಅದರ ಬದಲು ಬೇರೆ ವಾಣಿಜ್ಯಿಕ ಬಾಹ್ಯಾಕಾಶ ನಿಲ್ದಾಣವನ್ನು ಅಳವಡಿಸಿದರೂ, ಅತ್ಯಂತ ಸುದೀರ್ಘ ಕಾಲ ಬಾಹ್ಯಾಕಾಶದಲ್ಲಿ ಮಾನವರಿಗೆ ನೆಲೆಯಾಗಿದ್ದ ಐಎಸ್ಎಸ್ ಮುಂದಿನ ತಲೆಮಾರುಗಳಿಗೆ ಇದು ಸ್ಫೂರ್ತಿ ನೀಡಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.